ಅಲ್ಲೊಂದು ಹೊಂಡ ಬಿತ್ತಿ ಇವತ್ತು.
ಎಲ್ಲಿ ಇವತ್ತಂತೂ ಹಣ್ಣು ಬೀಳುವುದಿಲ್ಲ ಅಂತ ನನಗೆ ಗೊತ್ತುಂಟು.
ಹಾ ಹಾ, ಗೊತ್ತಾಯ್ತು ನನ್ಗೆ.
ಯಾಕಂತ ಹೇಳಿದ್ರೆ ಹಾಕಿದ ಸ್ಥಳ ಅಷ್ಟು ಗಟ್ಟಿ ಉಂಟು.
ಹೌದಪ್ಪ, ಗಟ್ಟಿ ಅಂತ ಹೇಳಿದ್ರೆ ಯಾವಾಗ ಏನೋ ಒಂದ್ರಾಗಲೇ ಉಂಟು.
ಇಲ್ಲಪ್ಪ, ಈ ವರ್ಷದಲ್ಲಿ ರಗಳೆ ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ. ಯಾಕಂತ ಹೇಳಿದ್ರೆ ನಾನು ಇಲ್ಲಿ ಬಂದಿದ್ದೆ ಅದಕ್ಕೆ.
ಹೌದಾ? ಅದ್ರ ರಗಳೆ ಮಾಡ್ಲಿಕ್ಕ?
ರಗಳೆ ಆಗಿದ್ದನ್ನು ದೂರ ಮಾಡ್ಬೇಕಂತೇಳಿ ಬಂದಿದ್ದು.
ಹಾಗೆ ಹಾಗೆ.
ಹೌದೌದು. ಹಾಗಂತ ನನಗೆ ಸಂತೋಷ ಆಗಿ ನಾನು ಈ ರೀತಿ ಕುಣಿದದ್ದು.
ಹಾ, ಯಾವ ಸಂತೋಷ
ಅದಲ್ವೇ, ನೀನು ಆವತ್ತು ಹೇಳಿದ್ದಿಲ್ವಾ ಮೇಘನನ್ನು ಕೊಂದು ಬರ್ಬೇಕು ಎಂಬುದಾಗಿ.
ಮತ್ತೆ? ಹೌದೌದು.
ಮೇಘನನ್ನು ಕೊಂದೆಲ್ಲ ನಾನು, ಮೇಘನನ್ನು ಕೊಂದು ಬಂದೆ.
ಹಾ, ಯಾರೇ ಭಂಗ ಮಾಡುದು ಪುಣ್ಯಾತ್ಮ ನೀನು?
ಮಂಗ ಮಾಡೋದೆಂತ ಏನು?
ನನಗೆ ಗೊತ್ತಿಲ್ವಾ? ಎಲ್ಲ ಸುಳ್ಳು ಹೇಳಬೇಕು. ಸುಳ್ಳು ಹೇಳಿದ ಸತ್ಯ ತಲೆ ಮೇಲೆ ಹೊಡೆದಾಗ ಹೇಳ್ಬೇಕಂತೆ.
ಎಷ್ಟು ಜನ ಹೊಡೆದಿದ್ರೆ ನಮ್ಮ ಮಂಡಿ ಮೇಲೆ ಗುಳ್ಳೆ ಬಂದಿತ್ತಲ್ಲ,
ನಾನಿರುವುದೇ ಹೀಗೆ. ಒಳ್ಳೆಯ
ಅದೆಂತ ಮತ್ತೆ?
ನಾನಿರುವುದೇ ಹೀಗೆ.
ಹೌದಾ?
ಮತ್ತೆ ನನಗೆ ಗೊತ್ತುಂಟು, ಆ ಮೇಘನನ್ನು ಕೊಂದದ್ದು ಭೂಮಿಕಾ ಅಂತ.
ಏನು? ಸ್ವಲ್ಪ ಸುಮ್ಮನೆ ಇರ್ತೀಯ?
ಏನು?
ಒಂದು ಹೆಣ್ಣು ಒಂದು ಗಂಡನ್ನು ಕೊಲ್ಲಿಕ್ಕಾಗ್ತದ?
ಹಾ, ಆಗುದಿಲ್ವಾ?
ಧೈರ್ಯ ಉಂಟಾ?
ಹೆಣ್ಣು ಒಲಿದರೆ ಮಾತ್ರ ನಾರಿಯಾಗಿರ್ತಾಳೆ, ಅಲ್ಲದೆ ಹೋದ್ರೆ
ಹೇಳಿದ್ರೆ ಕೈ ಒಂದು ಎತ್ತು ಬೇಡ.
ಯಾಕೆ?
ಈ ಕೈ ಎತ್ತಿದ್ರೆ ನನಗೆ ಹೆದರಿಕೆ ಆಗ್ತದೆ. ಇನ್ನು ಕೈ ಅಂತ ಹೇಳಿದ್ರೆ ಅದು ಕೈ ಹಾಗಿಲ್ಲ, ಅದು ಕಪ್ಪಣ ಸಲಾಕಿ ಆಗುಂಟು.
ಮತ್ತೆಂತ? ಹೌದಾ?
ಹೌದೌದು.
ಹಾ, ಇರ್ಬೇಕು.
ಆವತ್ತೊಂದು ಹೊಡೆದಾಗ ನನ್ಗೆ ಗೊತ್ತಾಗಿತ್ತು ಏನು ಅಂತ.
ಹಾ ಹಾ,
ಬೇಗ ನಾನು ಕೊಂದು ಬಂದೆ. ಹಾಡು ತಂದ್ಯಾ?
ನಾನು ಹೇಳಿದೆ ಅಂತದ್ದು, ಹೆಣ್ಣು ಒಲಿದರೆ ಮಾತ್ರ ನಾರಿಯಾಗಿರ್ತಾಳೆ, ಅಲ್ಲದೆ ಹೋದ್ರೆ ಹೆಮ್ಮಾರಿ ಆಗಿರ್ತಾಳೆ ಅಂತ.
ಹೌದು. ಮಾಡಿ ಹೋಗಿ ಬಂದಂದ್ಯಾ?
ಇಲ್ಲ, ನನ್ನದು ಎಂತ ಹರಕೆ ಉಂಟಲ್ಲಿ ಈ ಹೆಮ್ಮಾರಿ.
ಅಲ್ಲ ಅದಕ್ಕೆ ಇರು.
ಹಾ, ಅಲ್ಲ ಕಬ್ಬಿನಲ್ಲಿ ಹೊರತು ಹೆಮ್ಮಾರಿ ಅಂತ ಹೇಳಿದ್ದು.
ಹೌದಾ?
ಹಾ
ಈಗ ಹಾರ ತಗೊ ಬಂದ್ಯಾ? ನಾ ಕೊಂದು ಬಂದೆ. ನೀನು ಅವತ್ತು ಹೇಳಿದ್ದಲ್ವಾ, ಕೊಂದು ಬಂದು ಮಾಡಿದ ದಿವಸವೇ ಹಾರ ತಗೊಂಡು ಬರ್ತೀನಿ ಎಂಬುದಾಗಿ.
ಹಾ ಹಾ, ಕಣ್ಮುಚ್ಚು ಈಗ, ಕಣ್ಮುಚ್ಚು ಕಣ್ಮುಚ್ಚು.
ಏ
ಯಾರಿಗೆ ಹಾಕದ್ದು ನಿನ್ ಕಣ್ಣು? ಏ, ನಾನೆಂತ ಹೇಳಿದ್ದು?
ಎಂತ ಕಣ್ಣು ಮುಚ್ಚಿ ಅಂತ ಹೇಳಿದ್ದೆಲ್ಲ,
ಎರಡು ಕಣ್ಣು ಮುಚ್ಚು ಅಂತ ಹೇಳಿದ್ದು, ಒಂದು ಕಣ್ಣು ಮುಚ್ಚಲಿಕ್ಕೆ ಹೇಳಿದ್ದಲ್ಲ.
ನಿಂಗದು ಮೊದಲೇ ಹೇಳಿಕ್ಕಾಗುದಿಲ್ವಾ?
ನಿನ್ಗೆ ನೀನು ಬುದ್ಧಿವಂತ ಅಂತ ಮಾಡ್ಕೊಂಡದ್ದು. ಹಾ,
ಗೊತ್ತಾಗುದಿಲ್ಲ ಕೆಲಸ. ಕಣ್ಣು ಮುಚ್ಚಬೇಕಲ್ಲ, ಹಾರ ತಗೊಂಡು ಬಾ.
ಬೇಗ ಬೇಗ
ಬೇಗ ಬೇಗ ತಗೊಂಡು ಬಾ,
ಚಂದಿರ, ಕಣ್ಣು ಮುಚ್ಕೊಂಡ್ಯಾ?
ಬೇಗ ಬಾರೆ. ಅಯ್ಯೋ,
ಈಗ ಕಣ್ಬಿಡು.
ಓಯ್, ನಾ ಮತ್ತೆ ಇರಿ. ಓಯ್,
ಅವ್ರು ಹೋಗ್ಲಿ, ತೊಂದರೆ ಇಲ್ಲ. ಅಲ್ಲ, ನೀನು ಓಡಿದ ಯಾಕೆ?
ಅದು ಬೇಡ. ಇವರು ಹೊರಲ್ಲ ಮರಿ ಬಿಟ್ಟು ಮಾರಿ ಈಗ. ಅದು ಬೇಡ, ಅದು ಬೇಡ, ಅದ್ರ ಸವಾಸ ಬೇಡ ನಮಗೆ.
ಯಾಕೆ? ಏನಾಯ್ತು?
ಯಾಕಂತ ಹೇಳಿದ್ರೆ ಮೊನ್ನೆ ಒಂದೇ ಮನೆಯಲ್ಲಿ 9 ಜನ ಇದ್ದವರನ್ನು ಒಬ್ಬರನ್ನ ಎಳ್ಕೊಂಡು ಹೋಗಿದ್ದು ಗೊತ್ತಿಲ್ಲ ನಿಮಗೆ.
ಇಲ್ಲ,
ಅವ್ರನ್ನೆಲ್ಲ ಎಳ್ಕೊಂಡು ಹೋದೆ, ಮತ್ ನಾನೊಂದು ಹಾಕೊಂಡು ಅದನ್ನೊಂದು ನನ್ನೊಂದು ಎಳ್ಕೊಂಡು ಹೋಗ್ಲಿ ಅಂತಾನೆ.
ನಾನು ಹೇಳಿದ ಆಗ ಮೇಲ್ಬಾರ
ಮತ್ತೆ ಮೇಲೆ ಬಾರಾದ್ರೆ ಕೆಳಗೂಟುವ,
ಎಂತ ಮೇಲ್ ಬಾ ಅಂತ ಹೇಳಿದ್ದು.
ಮೇಲೆ ಬಾರಿ ಕೆಳಗು ಊಟ ಅಲ್ಲ.
ಅಲ್ಲಲ್ಲ, ಮೇಲ್ ಬಾ.
ಅದು ನಿಜ.
ಅಲ್ಲ, ಎಂತ ಮಾತಾಡುದು ನೀನು?
ಎಂತ ಅದು ಬೇಡ.
ಅಲ್ಲಿ ಹೆದರ್ಕೊಂಡು ಓಡುದು ಯಾಕೆ?
ಹೆದ್ರಿದ ಮತ್ತೇನೇನು ಆಗ್ತದೆ.
ಹಾ.
ಅದನ್ನೇ ಇಲ್ಲ ಅಂದ್ರೆ ನಾನು ಹಾಕೊಂಡು ಹೋದ್ರೆ ಮತ್ತೆ ನಾನು 4 ದಿವಸ ಒಳಗೋಗಿ ಕೂತ್ಕೊಳ್ಳುವಂತಲ್ಲ.
ಯಾರು?
ಅವರ ಬಂದು ಹೌದೌದು.
ಅರಣ್ಯ ಅಧಿಕಾರಿಗಳು. ಅವ್ರು ಬರ್ಲಿ, ಅವ್ರಿಗೆ ಎದೆ ಮೇಲೆ ಕಾಲು ಕೊಡ್ತೇನೆ.
ಹಾ, ಬಂದ್ರು. ಅದಿ ಮೇಲೆ ಕಾಲ್ ಕೊಡ್ಬೇಕಂತಿಲ್ಲ, ಇಲ್ಲ ನೋಡಿದ್ರೆ ಅವರು ಓಡಿ ಹೋಗ್ತಾರೆ.
ಹಾ. ಹೌದಾ?
ಹೌದೌದು.
ಹಾ.
ಮತ್ತೆ ಅದಕ್ಕೆ ಬೇಡವೇ ಅದು.
ಏನು ಒಂದು ತಲೆ ಬಿಸಿ ಮಾಡ್ಕೊಳ್ಳೋದು ಬೇಡ, ನಾನೇ ನಿನ್ನ ಕೊರಳಿಗೆ ಹಾಕ್ತೇನೆ.
ಹಾ. ಹಾ. ಅಯ್ಯಬ್ಬ ದೇವ್ರೆ, ಯಪ್ಪ ಎಂತ ಭಾರ ಮರಿತಿದ್ದು.
ಎಂತಾಯ್ತು? ಅದು ಹಾಗೆ.
ಹಾ.
ಇದು ಹುಲಿ ಉಗುರು.
ಹಾ. ಹೌದಾ?
ಹಾ.
ಉಗುರೇ ಇಷ್ಟು ದೊಡ್ಡುಂಟು, ಹುಲಿ ನಿನ್ಗಿಂತ ದೊಡ್ಡದಿತ್ತೇನಲ್ಲ.
ಏ, ಎಂತ ಮಾತಾಡುದು ನೀನು?
ಹಾ.
ಅಂದ್ರೆ ಹುಲಿ ನಾನಾ?
ನೀವು ಹುಲಿ ಅಂತ ಹೇಳಿದಲ್ಲ, ಅಂದ್ರೆ ಹುಲಿ ಜೀವನದಲ್ಲಿ ನಿನ್ಗಿಂತ ದೊಡ್ಡದಿತ್ತೇನೋ ಅಂತ.
ಮತ್ತೆ ಹಾಗೆ.
ಹೌದೌದು.
ಇದು ಬಂಗಾರ.
ಬಂಗಾರದಲ್ಲ, ಮತ್ತೆಲ್ಲ ಮರದಕ್ಕೆಲ್ಲ ಬಣ್ಣ ಹಚ್ಚಿದಲ್ಲ,
ಹೌದೌದು. ಇಲ್ಲ ಇಲ್ಲ ಇಲ್ಲ, ನಾವು ಹಾಗೆ ಮೋಸ ಮಾಡೋರ?
ಮಳೆಗಾಲದಲ್ಲೆಲ್ಲ ಪುರ್ಸೊತ್ತಿರ್ತದಲ್ಲ.
ಹಾ, ಇದು ಮುತ್ತು.
ಯಾವುದು? ಯಾವುದು?
ಮುತ್ತು.
ಮುತ್ತಂದ ಕೊಡುವೆ ಮುತ್ತಂದ ಕೊಡುವೆ ಮುತ್ತಂದ ಕೊಡುವೆ
ಮಾತೊಂದು ಹೇಳಿದಳಕ್ಕ ಏನಂತ ಗೊತ್ತಾಗ್ಲಿಲ್ಲ. ಮಾತೊಂದು ಹೇಳಿದಳಕ್ಕ.
ಏಯ್,
ಓ
ನಾನು ಹೇಳಿದ್ದೇನೆ, ನೀನು ಮಾಡ್ತಾ ಇರುವುದೇನು?
ಅಕ್ಕ, ನೀ ಎಷ್ಟೊತ್ತಿ ಬಂದೆ?
ನಾನು ಆವಾಗಲೇ ಬರ್ತಾ ಇದ್ದೆ.
ಹೌದಾ?
ಹಾ, ಒಬ್ಬಳೇ ಬರುದು, ನಾನು ಒಬ್ಬಳೇ ಬರುದು.
ಒಬ್ಬಳೆ ಬಂದೆ? ನಾನು ಅದೇ ಯೋಚನೆ ಮಾಡ್ತಿದ್ದೆ ಅಕ್ಕ.
ಹಾ,
ಹಾ, ಮತ್ತೆ ನೀನೊಂದು ಕೆಲಸ ಹೇಳಿದ್ಯಲ್ವಾ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಮಾತೊಂದು ಹೇಳಿದಳಕ್ಕ ಏನಂತ ಗೊತ್ತಾಗ್ಲಿಲ್ಲ.
ಎಂತದ?
ಮಾತೊಂದು ಹೇಳಿದಳಕ್ಕ ಏನಂತ ಗೊತ್ತಾಗ್ಲಿಲ್ಲ.
ನೀ ಸತ್ಯ ಹೇಳು.
ನಾನ್ ಸತ್ರೆ ವಿಚಾರ ಯಾರು ಹೇಳುದಕ್ಕ?
ನೀನ್ ಸತ್ಯ ಯಾರು ಹೇಳುವುದಿಲ್ಲ. ನಿನಗೂ ಅವಳಿಗೆ ಏನು ಸಂಬಂಧ? ನಿನಗೆ ಅಲ್ಲೂ ನೋಡಂತ ಹೇಳಿದ್ದಲ್ಲ, ಇಲ್ಲಿ ನಾವು ನಿಂತ ಜಾಗದಲ್ಲಿ.
ಇಲ್ಲ, ನಾನು ಇನ್ನಿಬ್ಬರು ಬಿಟ್ಟರೆ ಮತ್ತೆ ಯಾರಿಲ್ಲ.
ನೀ ಹೇಳುದಿಲ್ಲ, ನೀ ಹೇಳುದಿಲ್ಲ.
ನಂಗೆ ಗೊತ್ತಿಲ್ಲ ಅಂತ ವಿಚಾರ.
ಹೇಳಿದ ಮೇಲೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳು.
ಜೋರು ಮಾಡುದಂತ
ಬಾರಲ್ಲಿ ಮುಂದೆ. ನೀನೊಬ್ಬಳು ಹೆಣ್ಣು,
ಅವಳು ಹೆಣ್ಣೆ ಅಕ್ಕ.
ನಾನಲ್ಲ ಅಂತ ಹೇಳಿದ್ದ? ಹೆಣ್ಣೆನ್ನುವ ಪರಿಜ್ಞಾನವಿಲ್ಲದೆ ಇದು ಉಪವನ ಪ್ರದೇಶ.
ಹಾ. ಹ್ಮ್.
ಈ ಉಪವನ ಪ್ರದೇಶದಲ್ಲಿ ನೀನು ಅವನೊಂದಿಗೆ ಚಕ್ಕಂದ ಮಾಡ್ತಾ ಇದೆಯಲ್ಲ, ನಿನಗೂ ಎಂದ
ಹ್ಮ್. ಹಾ. ಹೌದು.
ಚಕ್ಳಿ ಮಾಡಿದ.
ಇಲ್ಲಪ್ಪ, ಅದು ಪೂರ್ಣ ವಾಯ್ದೆ ಹೋಗಿದೆ ಅದು.
ಹೌದಾ?
ಹೌದು. ನೀನು ಅವನಿಗೂ ನಿನಗೂ ಅವನಿಗೆ ಏನು ಸಂಬಂಧ?
ನಾನು ಆತನನ್ನು ಮನಸಾರೆ ಇಷ್ಟಪಟ್ಟವಳು.
ಇಷ್ಟಪಟ್ಟದ್ದು?
ಹೌದು.
ಇಲ್ಲಪ್ಪ, ನಂಗೆಂತ ಗೊತ್ತಿಲ್ಲ.
ಯಾಕಾಗಿ?
ಹಾ.
ನನ್ನ ದ್ವೇಷ ಸಾಧನೆಗಾಗಿ.
ಹಾ.
ಅಂದ್ರೆ ಕೆಲವು ತಿಂಗಳುಗಳ ಹಿಂದೆ ಸಿರಿ ಎನ್ನುವಂತ ಹೆಣ್ಣನ್ನು ಬಲಾತ್ಕರಿಸಿದ
ಹ್ಮ್. ಯಾರು ಇವನ?
ಇವಲ್ಲ, ಮೇಘ, ಇಲ್ಲಿನ ಯುವರಾಜ.
ಮೇಘ. ಹಾ ಹಾ.
ನ್ಯಾಯಕ್ಕಾಗಿ ಆಸ್ಥಾನಕ್ಕೆ ಹೋದಾಗ
ಹಾ.
ಮಹಾರಾಜರ ಆಡಿದಂತ ಮಾತು, ಸಾಕ್ಷಿ ಏನುಂಟು ಎನ್ನುವ ಹಾಗೆ.
ಹ್ಮ್. ಹಾ.
ಸಾಕ್ಷಿ ನಮ್ಮಲ್ಲಿ ಇರಲಿಲ್ಲ. ಹಾಗಾಗಿ ಸೇಡನ್ನು ತೀರಿಸಿಕೊಳ್ಬೇಕಂತ ಆದ್ರೆ ನಾನು ಹೆಣ್ಣಾದೆ.
ಹ್ಮ್.
ನಮ್ಮ ತಂದೆಯವರು ವಯೋವೃದ್ಧರು.
ಹಾ.
ಮೇಘನಿಗೆ ತಕ್ಕ ಶಿಕ್ಷಣ ಕೊಡಬೇಕು ಎನ್ನುವಂತ ಕಾರಣದಿಂದಲಾಗಿ ಈ ಚಂದಿರನನ್ನು ನಾನು ಬಳಸಿಕೊಂಡೆ.
ಇವನನ್ನ?
ಹೌದು.
ಹಾ ಹಾ.
ಆಮೇಲೆ ಅವನ ಕೊಲೆ ಆಯಿತು.
ಹಾ.
ಕೊಲೆ ಯಾರು ಮಾಡಿದಂತೂ ಗೊತ್ತಾಯಿತು.
ಯಾರು ಇವನೇ ಮಾಡಿದ್ದ?
ಅವನೇ ಮಾಡಿದಂತೆ.
ಪುಣ್ಯಾತ್ಮ, ಇಷ್ಟೆಲ್ಲ ಸುಳ್ಳು ಹೇಳಬೇಕು ಇವತ್ತು. ಅಲ್ಲಲ್ಲ, ಇಷ್ಟು ಸುಳ್ಳು ಹೇಳಿದ್ರು ಈ ಮೀಸೆ ತಿರುಗಿಸಿದ್ ನೋಡು.
ಹೌದಕ್ಕ, ಎಂತ ನನ್ನ ಮೀಸೆ ಅಂತ ಹೇಳಿದ್ರೆ ಇಂಥ ಮೀಸೆಯ?
ಆ.
ಒಂದು ಆ ಬುಕ್ ಹೋಯ್ತು.
ಅದಲ್ಲ, ಸುಳ್ಳು ಹೇಳಬೇಕು ತಮ್ಮ, ಇಂಥದ್ದೆಲ್ಲ ಸುಳ್ಳು ಹೇಳುದ?
ಹ. ಏನಕ್ಕ? ಹೌದು, ಮತ್ತೆ ಅವನು ಸತ್ತೋಗ್ಲಿಲ್ವಾ?
ಮತ್ತೆ ಇದು ಮೇಘನನ್ನು ಕೊಲ್ಲುವ ಜೀವ ಇದು.
ಮೇಘ ಎಲ್ಲರೂ ಇವನ್ನ ಮೈ ಮೇಲೆ ಬಿದ್ದರೆ ಇದು ಅಪ್ಪಕ್ಕಿ.
ಹಾ. ಹೌದು, ಮೇಘನನ್ನು ಕೊಂದವನು ಇವನಲ್ಲ, ಮೇಘನನ್ನು ಕೊಂದವನು ನಾನು.
ಮತ್ತೆ ಹಾ, ಏನೇ ಆಗಲಿ ಮೇಘನನ್ನು ಕೊಲೆ ಆಗಿದೆಯಲ್ಲ, ಅದೇ ಬೇಕಾದದ್ದು ನನಗೆ.
ಹ್ಮ್. ಹಾ ಹಾ.
ಮತ್ತೆ ಆ ಮೊದಲು ನಾವು ಮಾಡಿದ್ದು ನನ್ನ ಪ್ರೇಮದ ನಾಟಕ ಅಷ್ಟೇ.
ಹಾ. ಹೌದಾ?
ಈಗ ಹಾಗಲ್ಲ, ನೈಜ ಪ್ರೀತಿ.
ಹಾ. ಪ್ರೀತಿ.
ಹೌದು, ಪ್ರೇಮ.
ಹಾ ಹಾ. ಹಾ.
ಅದಕ್ಕಾಗಿ ಪ್ರೀತಿಯ ದ್ಯೋತಕವಾಗಿ ಹಾರವನ್ನು ಹಾಕಿದ್ದೇನೆ.
ಹಾ. ನಿನಗೊಂದು.
ಓ ಓ ಓ ಅಕ್ಕ ಅಕ್ಕ, ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಆ?
ನೀವು ಓಡುದು ಎಲ್ಲಿಗೆ?
ನಿನಗೆ ದೊಡ್ಡ ನಮಸ್ಕಾರ.
ಯಾಕೆ?
ಮತ್ತೆ ಈಗಾಗಲೇ ನನ್ನ ಮೇಲೊಂದು ಆಪಾದನೆ ಉಂಟು, ಮೇಘನನ್ನು ಕೊಂದವನು ನಾನೇ ಎನ್ನುವ ಹಾಗೆ.
ಹಾ, ಹೌದು, ಹೇಳ್ತಿದ್ದಾರೆ.
ನೀನು ಮತ್ತೆ ಇದನ್ನೊಂದು ಕುತ್ತಿಗೆ ಹಾಕೊಂಡು ನಾನ್ ನಿನ್ನೊಟ್ಟಿಗೆ ಇರುವುದು ಬಿಡು.
ಹಾ, ಹೌದಕ್ಕ.
ಎಲ್ಲಿಯಾದ್ರೂ ಊರಿನವರು ನೋಡಿದ್ರೆ ಈ ಹುಳಿಗೂ ಈ ಹುಲಿ ಉಗುರಿಗೆ ಏನಾದ್ರೂ ಸಂಬಂಧ ಉಂಟಾ ಅಂತ ಇವಳನ್ನೊಂದು ನನ್ನನ್ನೊಂದು ಎಳ್ಕೊಂಡು ಹೋಗಿ 4 ದಿವಸ ಒಳಗೆ ಹಾಕಿ ಮತ್ತೆ ನಾನು ತಾಪತ್ರಯ ಅನುಭವಿಸುವುದು ಅದು ಬೇಡ.
ಹಾ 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 ಅಂಬಿ ಎಣಿಸುದು.
ಇವತ್ತಿನಿಂದ
ಹಾ, ಇವತ್ತಿನಿಂದ
ನೀನ್ಯಾರೋ ನಾನ್ಯಾರೋ, ನನ್ನ ತಮ್ಮ ಸತ್ತೇ ಹೋದ, ಅವನಿಗೆ ಎಳ್ಳು ನೀರು ಬಿಟ್ಟಾಯ್ತು.
ಅಯ್ಯೋ ಇಷ್ಟು ಬೇಗ, ಅಯ್ಯೋ ಇಷ್ಟು ಬೇಗ.
ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ನಾನು ಬರ್ತೇನೆ.
ಅತ್ತಿಗೆ,
ಅತ್ತಿಗೆಯ? ಯಾರ ಅತ್ತಿಗೆ?
ನನ್ನ ಅತ್ತಿಗೆ,
ನಿನಗೆ ಹೇಗೆ ಅತ್ತಿಗೆ ನಾನು?
ಪ್ರೀತಿ ಅತ್ತಿಗೆ.
ಏನೋ ಬಾಯಿ ತಪ್ಪಿ ಸುತ್ತಿಗೆ ಅಂತ ಹೇಳಲಿಲ್ಲ ನೋಡು.
ಹಾ.
ಹೌದಕ್ಕ?
ಸುತ್ತಿಗೆ ಅಂತ ಹೇಳಲಿಕ್ಕೆ ನಾವು ಆಚಾರ.
ನಾ ಹೇಳಿದ್ನಾ? ನಾ ಹೇಳುದಿಲ್ಲಪ್ಪ ಹಾಗೆ.
ಹಾ.
ಅಕ್ಕ, ಇದು ನಾನು ಹಾಕೊಂಡೆ ಅಂತ ಹೇಳಿದ ತಕ್ಷಣ ನೀವು ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ದ.
ಏನೋ ಮತ್ತೆಂತ ಬೇಗ ಕಳಚಿ ಒಳಗಿಡು, ಮತ್ತೆ ನಿನ್ನನ್ನು ಎಳ್ಕೊಂಡು ಹೋಗ್ತಾರೆ ಮತ್ತೆ.
ಯಪ್ಪ ಹೋದ್ಕೊಳ್ಳಿ ಒಳಗೆ ಹಾಕಿದಂತೆ ಈಗ.
ಹಾ.
ಯಾಕೆ ಗೊತ್ತುಂಟ, ಇವಳು ಇದನ್ನು ಹಾಕುವಾಗಲೇ ಇವಳು ಒಂದು ಮಾತು ಹೇಳಿದ್ಲು, ಯಾರೇ ಬರಲಿ ಅವರು ಬಂದು ನಿನ್ನ ರಟ್ಟೆ ಕೈ ಹಾಕ್ಲಿ, ಹಾಕ್ಬೇಕಿದ್ರೆ ನನ್ನನ್ನು ತೋರಿಸಿ ಹೇಳ್ಕೊಂಡು ಹೋಗ್ಲಿಕ್ಕೆ ಬಿಡುದಿಲ್ಲ ಅಂತ.
ಹಾ. ಏನು ಹೇಳಿದ್ಲು? ಹಾ. ಹ್ಮ್. ಹ್ಮ್.
ಏನ್ ಮಾಡ್ತಾರೆ ಗೊತ್ತುಂಟಾ? ಅವನ ಎದೆ ಮೇಲೆ ಹಾರಿ ನಾಲ್ಕು ಗುದ್ದ ಹಾಕಿ.
ಸಾಕು, ನೀ ನಾಲ್ಕು ಗುದ್ದ ಹಾಕುದು ಬೇಡ. ಅವನ ಮೇಲೆ ಹಾರಿದ್ರೆ ಅವನ ಪ್ರಾಣ ಬಗ್ಗೆ ಹಾರಿ ಹೋಗ್ತದೆ, ಮತ್ತೆ ನೀವು ಗುದ್ದ ಹಾಕುದು ಎಂತದಕ್ಕೆ?
ಅಲ್ಲ, ಸಿಟ್ಟಿಗೆ ಹಾಗೆ.
ಹಾ ಹಾಗೆ.
ಒಳಗೋಗ್ಲಿಕ್ಕೆ ಯಾರಿಗೂ ಬಿಡುದಿಲ್ಲ ಅವಳು.
ಹಾ ಹಾ ಹೌದಲ್ಲ.
ಹೌದಕ್ಕ? ಹೌದೌದು.
ಹ್ಮ್.
ಹಾಗಂತ ಇವಳನ್ನು ಪ್ರೀತಿ ಮಾಡಿದ ಕಾರಣ ಏನು?
ಹ್ಮ್. ಏನ
ಇವಳು ಮೊದಲು ಹೂವಿನ ವ್ಯಾಪಾರ ಮಾಡ್ತಿದ್ದವಳು.
ಅಂದ್ರೆ?
ಹೂವಿನ ವ್ಯಾಪಾರಿ ಮಲ್ಲಯ್ಯನ ಮಗಳು ನಾನು.
ಓಹೋ, ಮಲ್ಲಯ್ಯನ ಮಗಳು.
ಹೌದು.
ಆಹಾ.
ಹಾ,
ಈಗ ಹೂವಿನ ವ್ಯಾಪಾರ ಇಲ್ಲ ಇವಳು.
ಮತ್ತೆ ಮತ್ತೆ ಮತ್ತೆಂತ ಮಾಡುದವರು?
ವ್ಯಾಪಾರ ಹೌದು
ಅವಳ ಕೇಳು ಕೇಳು.
ಅಂಗಡಿ ಬೀಗ ಹಾಕಿದ್ರ ಹೂವಿನ ವ್ಯಾಪಾರಿ?
ಎಲ್ಲ ದೊಡ್ಡ ಬೀಗ ಮೊನ್ನೆ ಹೂತ್ ಕೇಳಿದ್ರಂತೆ, ಹೂವೇ ಇರಲಿಲ್ಲ ಇವಳ ಹತ್ರ.
ಹೌದು. ಹೂವಲ್ಲ, ವ್ಯಾಪಾರವೇ ಇಲ್ಲ, ಗಿರಾಕಿ ಇಲ್ಲ ನನಗೆಲ್ಲ ಹೂವಿಗೆ.
ನಿನಗ? ಹಾಗೆ ಹೇಳು ಮತ್ತೆ.
ಹೌದಕ್ಕ?
ಹಾ
ಆಮೇಲೆ ಇವಳು ಗಿರಾಕಿ ಇಲ್ಲ ಅಂತ ಸುಮ್ಮನೆ ಇದ್ಲ.
ಹಾ.
ಇವಳನ್ನು ನೋಡ್ತಾ ನೋಡ್ತಾ ನಾನು ಇವಳು ಒಂದ್ ದಿವಸ ಹೋಗುವಾಗ ಅಲ್ಲಿ ಇರ್ಲಿಲ್ಲ.
ಹ್ಮ್.
ಎಲ್ಲಿ ಹೋದ್ಲು ಅಂತ ನೋಡ್ಕೊಂಡು ಹೋಗ್ಬೇಕಿದ್ರೆ ಮಹಾರಾಜರ ಮನೆಯಲ್ಲಿದ್ಲು.
ಹ್ಮ್.
ಕುದುರೆ ಲಾಯದಲ್ಲಿ,
ಎಂತದ ಇದು? ಇವ ಮಹಾರಾಜರ ಮನೆಯಲ್ಲಿ ಅಂತ ಹೇಳುದು, ಇವಳು ಕುದುರೆಲ ಎಂತದ್ದು ಇದು ಎಂತ ಅಂತ ನಂಗೆ ಅರ್ಥ ಆಗ್ಲಿಲ್ಲ.
ಕುದುರೆ ಲಾಯದಲ್ಲಿ ಇರುವುದು ಈಗ ನಾನು.
ಗೊತ್ತಾಗ್ಲಿಲ್ಲ.
ಅದು ಹಳೆ ಕೆಲಸ ಬಿಟ್ಟೆ, ಈಗ ಹೊಸ ಕೆಲಸ.
ಆ ಹಾ ಹಾ ಹಾ.
ಮಹಾರಾಜನ ಮನೆಯಲ್ಲಿ ಕುದುರೆ ಇಲ್ಲದಲ್ಲಿ ಕೆಲಸ ಮಾಡ್ತಿದ್ದಾಳೆ.
ಓಹೋ ಹಾಗೆ.
ಎಷ್ಟು ಸಂಬಳ ಗೊತ್ತುಂಟಾ?
ಎಷ್ಟು ಸಂಬಳ
ಜೋ ಬಾಯಿ ತುಂಬತದೆ ಹೇಳಲಿಕ್ಕೆ.
ಎಷ್ಟು ಕೊಡ್ತಾರೆ?
3 ದಿನಕ್ಕೆ 600 ಕೊಡ್ತಾರೆ.
ಇವತ್ತೆಷ್ಟು ಕೊಟ್ರು?
ಇವತ್ತು 600 ಕೊಟ್ರು, ಇವತ್ತು ಸಂಬಳ ಆಯ್ತು ಇವತ್ತು.
ಏ ದೇವ್ರೆ, ಎಷ್ಟು ಸಂಬಳ ಗೊತ್ತುಂಟ? ಕೊಡುದು ಮೂರೈದು, ಮೂರನೇ ದಿವಸಕ್ಕೆ ಕೊಡುದು ಮೂರು 600.
600.
ಅಯ್ಯೋ ದೇವ್ರೇ, ಇಂಥ
ದೇವ್ರೆ.
ಎಂತ ಆಯ್ತು?
ಪರಿಸ್ಥಿತಿ ದೇವರನ್ನೇ ಯಾರಿಗೂ ಬರ್ಬಾರ್ದು.
ಅಲ್ಲ, ನನಗೂ ತೊಂದರೆ ಇಲ್ಲ.
ಅದಲ್ಲ, ಇವಳನ್ನು ನಾನು ಪ್ರೀತಿ ಮಾಡಿದ್ದು ಹೌದು ಅಂತ ಆದ್ರೆ ನನಗೊಂದು ಲಾಭ ಆಗ್ತದೆ ಎನ್ನುವ ಕಾರಣಕ್ಕಾಗಿ ಪ್ರೀತಿ ಮಾಡಿದೆ.
ಹಾ ಹಾ. ಹಾ.
ಅದು ಹೇಗೆ?
ಹೇಗೆ?
ನಮ್ಮ ಉದ್ದೇಶ ಏನು?
ಹಾ.
ಹೇಗಾದ್ರೂ ನಮಗೆ ಮೋಸ ಮಾಡಿದಂತ ಮಹಾರಾಜರನ್ನು ಶಿಕ್ಷಿಸಬೇಕು ಎನ್ನುವ ಕಾರಣ ಅಲ್ವಾ?
ಹೌದೇ ಹೌದು.
ಇವಳು ಮಹಾರಾಜನ ಕುದುರೆಯಲ್ಲಿ ಕೆಲಸ ಮಾಡ್ತಿದ್ದಾಳೆ.
ಹ್ಮ್.
ಅದು ಉಪಾಯ ಮಾಡಿದ್ದೇನೆ. ಹೇಗೆ ಹೇಗಂತ ನಾನು ಹೇಳ್ತೇನೆ.
ಹೇಗೆ? ಹಾ ಸಾಕು. ಶಹಬಾಸ್ ತಮ್ಮ,
ಅಯ್ಯೋ, ಅತ್ತಿಗೆ ಎಂತ ಮಾಡುದೀಗ?
ಶಹಬಾಸ್.
ಒಮ್ಮೆ ನಾನು ಮಾಡ್ತೇನೆ.
ಬೇಡ, ಅಯ್ಯೋ ದೇವ್ರೇ, ನೀನೊಂದು ಕೈ ಎತ್ತುದು ಬೇಡ.
ಬಾರಿ ಗೌರಿ, ನನ್ನ ತಮ್ಮನ ತಲೆಯಲ್ಲಿ ಇಂಥದ್ದೊಂದು ಬುದ್ಧಿ ಉಂಟು ಅಂತ ನನಗೆ ಇವತ್ತೇ ಗೊತ್ತಾದದ್ದು.
ಹಾ. ಹಾ. ಆ ಉಂಗುರು ಬಂಡಿಯೊಳಗೂ ಬುದ್ಧಿ ಉಂಟಲ್ಲ.
ಹೌದಾ?
ಮಂಡಿಬೇಕು ಮಂಡಿಬೇಕು.
ಬಂಡಿದ ಸಾಕಾಗ್ಲಿಕ್ಕಿಲ್ಲ, ಮೆದುಳು ಬೇಕು.
ಒಳಗುಂಟು.
ಹೌದಲ್ಲ? ಶಹಬಾಸ್ ತಮ್ಮ.
ಆಯ್ತಕ್ಕ.
ಅಂತೂ ನಾವು ಕಾರ್ಯ ಸಾಧನೆಗೆ ಬೇಕಾಗಿ ನೀ ಇಂತಹ ಉಪಾಯ ಹೆಣೆದದ್ದು ಬಹಳಷ್ಟು ಒಳ್ಳೆದಾಯ್ತು.
ಹೌದಕ್ಕ.
ಹೇಗೂ ಇದು ಉಪವನ ಪ್ರದೇಶ, ನಾವು ಮೂವರು ಮಂದಿ ಒಟ್ಟಾಗಿದ್ದೇವೆ. ನಾವು ಮೂವರು ಒಟ್ಟಾದದ್ದು ನಾಲ್ಕನೆಯವರಿಗೆ ಗೊತ್ತಾಯ್ತು ಅಂತಾದ್ರೆ
ನಮ್ಮ ಕಾರ್ಯ ಅನ್ನೋದು ಕೆಟ್ಟು ಹೋಗ್ತದೆ.
ಹೌದಲ್ಲ?
ಗುಟ್ಟೆನ್ನುವುದು ರಟ್ಟಾಗ್ತದೆ.
ಹೌದು.
ಹೌದಲ್ಲ?
ಹೌದಕ್ಕ.
ಸದ್ದಿಲ್ಲದೆ ಮದ್ದರಿ.
ಆಗ.
ವರುಣ ದೇವತ ವಿಶ್ವ.